So guys, welcome back with another video. Same date ವಿಷಯಕ್ಕೆ ಬರ್ತೀನಿ. ಹೇಗೆ ಅನ್ಸುತ್ತೆ ಗೈಸ್ ಇವತ್ತಿನ ಎಪಿಸೋಡ್? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆಟಗಳು ತುಂಬ ಬದಲಾಗ್ತದೆ. ಎಲ್ಲ ಸ್ಪರ್ಧೆಗಳು ತಮ್ಮ ಆಟಗಳನ್ನ ಶುರು ಮಾಡಿದ್ದಾರೆ. ಟಿಕೆಟ್ ಫೈನಲ್ ಸಿಗೋದು ಒಬ್ರಿಗೆ, ಆದರೆ ಎಲ್ಲರೂ ಕೂಡ ಸಖತ್ತಾಗಿ ಫೈಟ್ನ ಕೊಡ್ತಿದ್ದಾರೆ, ಎಫರ್ಟ್ ಆಗ್ತಿದ್ದಾರೆ. ಅದು ನೋಡೋಕೆ ತುಂಬ ಚೆನ್ನಾಗಿದೆ. ಆದರೆ ಎಲ್ಲ ಒಂದು ಕಡೆ ನನಗನ್ಸಿದ್ದಂಥದ್ದು, ಇವಾಗ ಏನು ಒಂದು ಟೀಮ್ ಆಗಿ ಏನು ಗೇಮ್ ಕೊಟ್ಟಿದ್ದಾರೆ, ಗೇಮ್ಗಳು ಚೆನ್ನಾಗಿದೆ, ಎಫರ್ಟ್ಗಳು ಚೆನ್ನಾಗಿದೆ. ಆದರೆ ಇಂಡಿವಿಜುವಲ್ ಗೇಮ್ನ ಕೊಟ್ಟಿದ್ರೆ, ಇಂಡಿವಿಜುವಲ್ ಆಗಿ ಆಡೋ ರೀತಿ ಆಟಗಳನ್ನ ರೆಡಿ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು. ಒಂದೊಂದು ರೌಂಡಲ್ಲಿ ಒಬ್ರು ಹೋಗೋ ರೀತಿ ಮಾಡಿದರೆ ಸಖತ್ತಾಗಿರ್ತಿತ್ತು. ಅವರ ನೆವರ್ ಗಿವ್ ಅಪ್ ಆಟಿಟ್ಯೂಡ್ ಯಾವ ರೀತಿ ಇರುತ್ತೆ, ಎಷ್ಟು ಸ್ಟ್ರಾಂಗ್ ಇರ್ತಾರೆ, ಯಾವ ಥರ ಆಟ ಆಡ್ತಾರೆ ಎಲ್ಲ ನೋಡ್ಬೋದಾಗಿತ್ತು. ಇದೆಲ್ಲ ಒಂದು ಕಡೆ ಅದು ಮಿಸ್ ಆಗ್ತದೆ, ನಮಗೆ ನೋಡೋದಕ್ಕೆ ಸಿಗ್ತಾ ಇಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಟೀಮ್ ಡಿಸಿಷನ್ಗಳು. ಸೊ ಎಲ್ಲ ಒಂದು ಕಡೆ ಅನ್ಫೇರ್ ಅಂತ ಅನ್ಸುತ್ತೆ. ಎಲ್ಲೋ ಪಾಪ ಕೆಲವೊಬ್ರು ಇವರೇ ಹೋಗ್ತಾರೆ ಅಂತ ನಾವು ಈಸಿಯಾಗಿ ಹೇಳ್ಬೋದು, ಇವರೇ ಟಾರ್ಗೆಟ್ ಆಗ್ತಾರೆ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಇವೆಲ್ಲ ನೋಡಿದಾಗ ಎಲ್ಲ ಒಂದು ಕಡೆ ಇಂಡಿವಿಜುವಲ್ ಗೇಮ್ ಕೊಟ್ಟಿದ್ದು, ಟಿಕೆಟ್ ಫೈನಲ್ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಒಬ್ಬರು ಮಾತ್ರ ಗೆಲ್ಲಕ್ಕಾಗೋದಲ್ವಾ? ಸೊ ಹಾಗಾಗಿ ಒಂದೊಂದು ಗೇಮ್ಗಳನ್ನ ಇಟ್ಟಿದ್ರೆ ಎಲ್ಲರಿಗೂ ಕೂಡ ಸಖತ್ತಾಗಿ ಮಜಾ ಇರ್ತಿತ್ತು ಅನ್ಸುತ್ತೆ. ಇವಾಗ ತುಂಬ ವಿಷಯಗಳಾಗಿದೆ. ಜೊತೆಗೆ ಉಸ್ತುವಾರಿ ಕೆಲಸ ತುಂಬ ಚೆನ್ನಾಗಿ ಮಾಡಬೇಕಾಗಿತ್ತು ಅಂತ ಅನ್ಸುತ್ತೆ. ಆ್ಯಕ್ಚುಲಿ ಈಸಿ ಅಂತೂ ಇಲ್ಲ ಉಸ್ತುವಾರಿ ಕೆಲಸ ಮಾಡೋದು. ಎಸ್ಪೆಷಲಿ ಈ ಟಾಸ್ಕ್ಗಳಂತೂ ಸಿಕ್ಕಾಪಟ್ಟೆ ಕಷ್ಟ, ಎಲ್ಲರನ್ನೂ ಅಬ್ಸರ್ವ್ ಮಾಡೋದು. ಆ್ಯಂಡ್ ಹೇಳಿದ್ರು ಕೂಡ ಕೇಳಿದಂತೆ ಒಂದು ಅವ್ರ ಮಾತನ್ನ, ಉಸ್ತುವಾರಿ ಮಾತನ್ನ ಕೇಳಿದಂತೆ ಇರುವಂಥ ಸಿಚುವೇಶನ್ ಎಲ್ಲರೂ ಕೂಡ ಇದ್ದಾರೆ. ಅದ್ರ ಜೊತೆಗೆ ಒಂದಿಷ್ಟು ಫೇವರ್ ಕೂಡ ನಡೀತಿದೆ ಅನ್ನೋ ರೀತಿ ಫೀಲ್ ಆಗ್ತಾ ಇತ್ತು. ಅದನ್ನ ಎಪಿಸೋಡ್ಗಳಲ್ಲಿ ಇನ್ನೂ ಡೀಟೇಲಾಗಿ ಮಾತಾಡ್ತೀನಿ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ರಜತ್ ಆಗಿರೋದಕ್ಕೆ ಅಟ್ಲೀಸ್ಟ್ ಬೇರೆಯವರು ಸ್ವಲ್ಪ ಬಾಯಿ ಮುಚ್ಕೊಂಡಿದ್ದಾರೆ. ಬೇರೆಯವ್ರು ಇದ್ದಿದ್ರೆ ಈ ಜಾಗದಲ್ಲಿ ತುಂಬ ದೊಡ್ಡ ಗಲಾಟೆ ಆಗ್ತಿತ್ತು, ಉಸ್ತುವಾರಿಗೆ ತಲೆನೋವು ಆಗ್ತಿತ್ತು. ಇಲ್ಲಿ ರಜತ್ don't care attitude ಇಲ್ಲಿ ವರ್ಕ್ ಆಗ್ತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲ ಒಂದು ಕಡೆ ಅನ್ಸಲ್ವ ಗೈಸ್, ರಜತ್ಗೆ ಸ್ವಲ್ಪ ಎದುರ್ತಾರೆ ಎಲ್ಲರೂ ಅಂತ? ಯಾಕಂದ್ರೆ ಕೆಲವೊಂದು ಮಾತುಗಳನ್ನ ಎಲ್ಲರಿಗೂ ಬೇರೆಯವ್ರಿಗೆ ಆಡೋ ರೀತಿ ಬೇರೆ, ರಜತ್ಗೆ ಆಡೋ ರೀತಿ ಬೇರೆ, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ನೋಡುವ, ಇನ್ನೂ ಒಳ್ಳೆ ಕಾಂಪಿಟೇಟರ್ ಆಗಿ ಹೋಗ್ತಾರೆ ಅನ್ಸುತ್ತೆ ರಜತ್ ಅವರು. ಬಟ್ ಉಸ್ತುವಾರಿ ಕೆಲಸದಲ್ಲಿ ಬೆಟರಾಗಿ ಮಾಡಬೇಕಾಗಿತ್ತು ಹಂಗಂತ ನಂಗೆ ಅನಿಸ್ತು. ಇದ್ರ ಜೊತೆಗೆ ಎಲ್ಲ ಕಡೆಯಿಂದ ಒಳ್ಳೆ ಟಾಸ್ಕ್ಗಳು, ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಚೈತ್ರಕ್ಕ ಕಣ್ಣೀರು, ಜೊತೆಗೆ ಅಲ್ಲಿರುವಂಥ ಸ್ಪರ್ಧಿಗಳು ಆಡಿದಂಥ ರೀತಿ, ಮಂಜಣ್ಣ ಆಡಿದಂಥ ರೀತಿ ಹೇಗೆ ಅನಿಸ್ತು ಗೈಸ್ ಇವತ್ತು? ಆ್ಯಂಡ್ ಗೌತಮಿ ವಿಷಯಕ್ಕೆ ಯಾರು ಹೋದರೆ ಅವ್ರು ಏನು ಹೆಂಗೆ ಆಡ್ತಾರೆ, ಏನು ಮಾಡ್ತಾರೆ ಅಂತ ಕೂಡ ಗೊತ್ತಾಗ್ತದೆ. ಜೊತೆಗೆ ಗೌತಮಿ ಅವ್ರ ಮಾತು ಬಂತು ಅಂದರೆ ಸೈಲೆಂಟಾಗಿ ಆಗ್ತಾರೆ ಅನ್ನೋದು ಕೂಡ ಗೊತ್ತಾಗ್ತದೆ. ಮಂಜಣ್ಣ ಕಮ್ಬ್ಯಾಕ್ ಮಾಡ್ತಿದ್ದಾರೆ ಎಲ್ಲ ಪ್ರೋಮೋದಲ್ಲೂ ಅವರೇನೆ, ಎಲ್ಲ ಸಖತ್ತಾಗಿದೆ. ಪಾಸಿಟಿವ್ ನೆಗೆಟಿವ್ ಆಟ ಅಂತೂ ಆಡ್ತಿದ್ದಾರೆ. ಆದರೆ ಗೌತಮಿ ವಿಷಯದಲ್ಲಿ ಇನ್ನೂ ಬದಲಾಗಿಲ್ಲ ಅನ್ನೋದು ಗೊತ್ತಾಗ್ತದೆ. ಇದ್ರ ಬಗ್ಗೆ ನಿಮ್ಗೆ ಅನಿಸ್ತು? ಯಾಕಂದರೆ ಅಲ್ಲಿ ಬೇಕು ಅನ್ನೋ ರೀತಿ ಮಾಡಿದ ಕೆಲಸಗಳು ಇತ್ತು ಒಂದು ಸ್ವಲ್ಪ, ಅದು ಕೂಡ ಗೌತಮಿಗೋಸ್ಕರ ಅನ್ನೋ ರೀತಿ ಇತ್ತು. ಅಷ್ಟೊಂದು ಹಚ್ಕೊಬಿಟ್ಟಿದ್ದಾರೆ ಅಂತ ಅನ್ಸುತ್ತಪ್ಪ. ಏನೋಪ್ಪ, ಮಂಜಣ್ಣ ಸ್ವಲ್ಪ ಚೇಂಜ್ ಆದರೆ ಒಳ್ಳೇದು, ಯಾಕಂದ್ರೆ ಅವ್ರಿಗೆ ಎಫೆಕ್ಟ್ ಆಗೋ ರೀತಿ ಕಾಣಿಸಿದೆ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಎಲ್ಲ ಲಾಸ್ಟಲ್ಲೂ ಕೂಡ ಸಖತ್ತಾಗಿ ವರ್ಕ್ ಆಗಿದೆ. ಹನುಮಂತಣ್ಣ, ಗೌತಮಿ, ಮೋಕ್ಷಿತ, ಭವ್ಯ, ಮಂಜಣ್ಣ, ಧನು ಅಣ್ಣ ಎಲ್ಲ ಸಖತ್ತಾಗಿ ಆಟ ಆಡಿದ್ದಾರೆ. ಏನಪ್ಪ ಅಂದರೆ ಫಿಸಿಕಲಿ ಸ್ವಲ್ಪ ಆಯಿತು, ಗೇಮ್ ಅಂತ ಬಂದಾಗ ಆಗುತ್ತೆ. ಬಟ್ ಆನೆಸ್ಟಾಗಿ ಹೇಳಬೇಕು ಅಂದರೆ ಇಂಟೆನ್ಷನ್ ಕೂಡ ತುಂಬ ವಿಷಯಗಳಾಗಿದೆ. ಸೊ ಗೇಮ್ ಅಂತ ಕೂಡ ಬಂದಾಗಲೂ ಕೂಡ ಒಂದಿಷ್ಟು ವಿಷಯಗಳಾಗಿದೆ. ಅವ್ರು ಮಾಡೋರು ನಾವು ಮಾಡ್ತೀವಿ ಅನ್ನೋ ರೀತಿ ಕೂಡ ಹೋಗಿದ್ದಾರೆ. ಇದೆಲ್ಲ ನೋಡಿದಾಗ ಕತೆ ಇನ್ನೂ ದೊಡ್ಡದಾಗಿ ಹೋಗುತ್ತೆ. ಆ್ಯಂಡ್ ಭವ್ಯ ಅವರು ಏನಕ್ಕೆ ಪೇನ್ ಅಂತಂದರು ಆ್ಯಂಡ್ ಯಾವ ಏನೇನಾಯಿತು ಎಲ್ಲ ಕೂಡ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಸುತ್ತೆ ಇವಾಗ. ಸೊ ನಾಟಕ ಅಂತೂ ಆಡ್ತಾ ಇರಲಿಲ್ಲ, ಪೇನ್ ಇತ್ತು. ಸೊ ಅದು ಕೂಡ ಕ್ಲಿಯರ್ ಆಗಿದೆ. ತುಂಬ ವಿಷಯಗಳಿದೆ. ಎಪಿಸೋಡ್ ನೋಡಿ ನಿಮಗೆ ಏನೇನು ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.